ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ, ನಮಸ್ತೆ.
ಹಲೋ.
ಹಲೋ, ನಮಸ್ಕಾರ ಅಣ್ಣ.
ನಮಸ್ಕಾರ, ಇದೊಂದು ಓಮಿನಿ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದ್ರಿ ಸರ್.
ಎಷ್ಟು ಮಾಡಲು ಗಾಡಿ?
ಇದು ಒಂಬತ್ತು ರೀ.
ಒಂಬತ್ತರ ಮಾಡಲಾ?
ಹೌದ್ರಿ ಸರ್.
ಎಂಟಾಯ್ತಲ್ಲ ಆರ್ ಸಿ ಕಾರ್ಡಲ್ಲಿ?
ಏನ್ರಿ?
ಎಂಟಾಯ್ತು ಆರ್ ಸಿ ಕಾರ್ಡಲ್ಲಿ?
ಎಂಡಿಂಗ್ ಒಂಬತ್ತರದ್ದು ಅದ್ರಿ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರ್?
ಹಾಂ.
ओनर देखो, वो तो नहीं मालूम होता साहब मेरे को, वो गाड़ी में चाहिए, इसमें चाहिए देखो, आरसी कार्ड में।
ನೀವು ಕನ್ನಡದವರ, ಹಿಂದಿಯವರ?
हिंदी वाले हमें।
ಹಿಂದಿಯವರ. ಕನ್ನಡ नहीं ಆತನಾ?
आता आता, कन्नड़ा आता, जरा जरा आता।
ಕನ್ನಡ ಮಾತಾಡಿ ಸ್ವಲ್ಪ ಹಂಗೆ.
हम्म।
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿಯಲ್ಲಿ?
ಆ ರಂಗಿನ ಸಾಬು ಖಾಲಿ ಏ, ಇದು ಇಲ್ರಿ, ಇನ್ಸೂರೆನ್ಸ್ ಇಲ್ರಿ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ರಿ, ಹಂಗೆ ಕೊಡ್ತಾರ್ರಿ ಸರ್. ಹಂಗೆ ಬೇಕು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನ್ರಿ ಸರ್?
ಎಷ್ಟು ರನ್ ಆಗಿದೆ ಗಾಡಿ ಇದು?
ಅದು ಗೊತ್ತಿಲ್ರಿ ಸರ್, ಏಟ್ ರನ್ ಆಗ್ಯದ ಅಂತ.
ಓಕೆ ಓಕೆ ಇದು ಗಾಡಿ ಮೇಲೆ ಲೋನ್ ಏನಿದೆ ಅಲ್ಲ?
ಏನಿಲ್ರಿ ಸರ್, ಲೋನ್ ಒಂದ್ ರೂಪಾಯಿ ಲೋನ್ ಇಲ್ರಿ.
ಓಕೆ ಓಕೆ ಎಷ್ಟು ಸೀಟರ್ ಗಾಡಿ ಇದು? ಫೈವ್ ಸೀಟರ್, ಏಟ್ ಸೀಟರ್?
ಏನ್ರಿ ಸರ್?
ಎಂಟು ಸೀಟಾ, ಫೈವ್ ಸೀಟ್ ಇದು?
ಇದು ಎಂಟ್ ಸೀಟ್ ರೀ ಸರ್.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಏನಾರು ಫಿಟೆಡ್ ಇದೆಯಾ?
ಹಾ ರೀ, ಎಲ್ ಪಿ ಜಿ, ಪೆಟ್ರೋಲ್ ರೀ.
ಎರಡು ಇದೆಯಾ?
ಹಾ, ಎರಡು ಚಾಲು ಅವ್ರಿ.
ಆರ್ ಟಿ ಅಪ್ರೂವಲ್ ಇದೆ ಎಲ್ ಪಿ ಜಿ?
ಹಾ, ಚಾಲು ಅದ್ರಿ ಸರ್.
ಟೈರ್ಗಳನ್ನು?
ಟೈರ್ಗಳು ಹೊಸ ಅವ್ರಿ ಸರ್.
ಹೊಸದೈತಾ?
ಹಾ ರೀ ಸರ್.
ಈ ಗಾಡಿಗಳು ಆಕ್ಸಿಡೆಂಟು, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನ್ ಕಲರೇ ಮಾಡ್ಸಿಲ್ರಿ ಸರ್ ನಾ ಗಾಡಿಗೆ ತೊಗೊಂಡು. ಮೂರ್ ತಿಂಗಳ ಐತ್ರಿ ನಾ ತೊಗೊಂಡು.
ಹಾಂ.
ಅದು ನಾ ನನಗ್ ಟಾಟಾ ಏಸಿ ಬೇಕಾಗ್ಯದ್ರಿ ಸರ್.
ಹಾಂ ಹಾಂ.
ಅದು ಏನ ನಮ್ ಕಾಯಿ ಪಲ್ಯ ಮಾರ್ತಾರ್ರಿ ಸರ್, ಅದಕ್ಕೆ ತೊಗೊಂಡಿದ್ರಿ ಫ್ಯಾಮಿಲಿ ಸಲ್ಯಾಕ. ಮೂವತ್ ಕ್ಯಾನ್ ಹಿಡಿತಾವ ಅಂದ್ರ ನಮಗು.
ಹ್ಞೂ.
ಅರ್ಧ ಹಿಡಿಯಲಾಗ್ಯಾವ, ಅದಕ್ಕೆ ಮಾರದ್ರಿ ನಾವು.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಕಲಬುರ್ಗಿ ರೀ.
ಕಲಬುರ್ಗಿ.
ಹ್ಮ್.
ಅಲ್ಲಿ ಲೋಕಲ್ ಐತಾ, ಹೊರಗಡೆ ಐತಾ?
ಇಲ್ಲೇ ಕಲಬುರ್ಗಿದಾಗ ಯಾರ್ರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ಒಂದ್ ಲಾಕ್ ಹತ್ತ್ ಸಾವಿರ ರೂಪಾಯಿ ಹೇಳತ್ತೀನ್ರಿ ಸರ್.
ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಹಾ ರೀ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನ್ರಿ ಸರ್?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ನೋಡ್ರಿ ಸರ್, ನೀವು ನಮ್ ಕಡೆ ಬಂದ್ರ ಏನಾನ ಕಡಿಮೆ ಮಾಡ್ಕೊಡ್ರಿ ಸರ್.
ಎಷ್ಟಕ್ಕೆ ಮಾಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಏನ್ರಿ ಸರ್?
ನಮ್ಮ ಕಡೆಯಿಂದ ಬಂದರೆ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂತ.
ಒಂದ್ ಲಕ್ಷಕ್ ಕೊಡ್ತೀನಿ ಸರ್.
ಒಂದು ಲಕ್ಷನಾ?
ಹಾ ರೀ ಸರ್.
ಫೈನಲ್ ಇದು?
ಫೈನಲ್ ಏನಾನ ಕುಂತರು ಮಾತಾಡಮ್ರಿ, ಏನೋ ಒಂದ್ ಮಾತಾಡ್ಬೇಕಂದ್ರ ನಿಮಗೂ.
ಇನ್ನೊಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಇನ್ನೂ ಒಂದ್ ಐದ್ ಸಾವಿರ ಕಡಿಮೆ ಮಾಡ್ತೀನಿ ರೀ ಸರ್.
ಹ್ಞೂ.
ಲಾಸ್ಟ್ ಅಂದ್ರು ನೈಂಟಿ ಬಂದ್ರು ಬಿಡ್ತೀನಿ ನೋಡ್ರಿ ಸರ್.
ಲಾಸ್ಟ್ ತೊಂಬತ್ತು ಸಾವಿರ.
ತೊಂಬತ್ ಸಾವಿರ ಬಂದ್ರು ಬಿಡ್ತೀನಿ ಗಾಡಿ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ ಸರ್. ಆಯ್ತು ರೀ ಸರ್.